ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ನ್ಯಾಯಾಲಯದ ಸಭಾಂಗಣದಲ್ಲಿ ನ್ಯಾಯಾಂಗ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಕಾನೂನು ಸೇವಾ ಸಮಿತಿ, ಮಾಜಿ ದೇವದಾಸಿಯರ ಸಂಘ, ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಸಾಮಾಜಿಕ ನ್ಯಾಯ ದಿನಾಚರಣೆ ಆಚರಿಸಲಾಯಿತು. ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಯೋಗೇಶ್ ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪ್ಯಾನಲ್ ವಕೀಲರಾದ ಸಿ ವಿರೂಪಾಕ್ಷಪ್ಪ ಹಾಗೂ ದೇವದಾಸಿ ಪುನರ್ವಸತಿ ಯೋಜನಾಧಿಕಾರಿ ಗುನ್ನಳ್ಳಿ ನಾರಾಯಣಪ್ಪ ದಿನಾಚರಣೆಗೆ ಸಂಬಂಧಿಸಿದಂತೆ ಮಾಹಿತಿ ನೀಡುವ ಉಪನ್ಯಾಸ ನೀಡಿದರು. ವಕೀಲರ ಸಂಘದ ಅಧ್ಯಕ್ಷ ಜಿಎಂ ಮಲ್ಲಿಕಾರ್ಜುನಯ್ಯ, ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಶಿಲ್ಪಾ ಮಾತನಾಡಿದರು. ವಕೀಲರಾದ ಡಿಕೆಬಿ ರಾಜು, ಎಚ್ ವೆಂಕಟೇಶ್, ರಮೇಶ್ ವೇದಿಕೆಯಲ್ಲಿ ಹಾಜರಿದ್ದರು. ಮಾಜಿ ದೇವದಾಸಿಯರು ಕೂಡ ಉಪಸ್ಥಿತರಿದ್ದರು. ಸ್ನೇಹ ಸಂಸ್ಥೆ ಹಾಗೂ ವಿಮುಕ್ತಿ ಸಂಘದ ಪದಾಧಿಕಾರಿಗಳು, ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಯ ಮಾಜಿ ದೇವದಾಸಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. V G Vrishabhendra, N K S T V four, Kudligi.
ಸಾಮಾಜಿಕ ದಿನಾಚರಣೆ ಅಂತ ಹೇಳಿ ಇಡೀ ವಿಶ್ವದಾದ್ಯಂತ ಆಚರಣೆ ಮಾಡ್ಕೊತಾ ಬಂದಿದ್ದೇವೆ. ಫೆಬ್ರವರಿ ಇಪ್ಪತ್ತು ಪ್ರತಿ ವರ್ಷ. ಎರಡು ಸಾವಿರದ ಏಳರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಒಂದು ಘೋಷಣೆಯನ್ನ ಮಾಡ್ತಾರೆ. ಅಂದರೆ ಪ್ರತಿ ವರ್ಷ ಸಮಾಜದಲ್ಲಿ ದುರ್ಬಲ ವರ್ಗದ ಪರವಾಗಿ, ದಲಿತರ ಪರವಾಗಿ, ಶೋಷಣೆಗೆ ಒಳಗಾದವರ ಪರವಾಗಿ ಧ್ವನಿ ಎತ್ತುವ ಸಲುವಾಗಿ ಇಡೀ ವಿಶ್ವದಾದ್ಯಂತ ನಾವು ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತರಂದು ಸಾಮಾಜಿಕ ನ್ಯಾಯ ದಿನಾಚರಣೆ ಅಂತ ಆಚರಣೆ ಮಾಡಬೇಕು ಅಂತೇಳಿ ಒಂದು ಕರೆಯನ್ನ ಕೊಡ್ತಾರೆ. ಎರಡು ಸಾವಿರದ ಒಂಬತ್ತರಿಂದ ನಾವು ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತರಂದು ಸಾಮಾಜಿಕ ನ್ಯಾಯ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ಸಾಮಾಜಿಕ ನ್ಯಾಯ ಅಂತ ನಾವೆಲ್ಲ ಹೇಳ್ತಾ ಇದ್ದೀವಿ. ಸಾಮಾಜಿಕ ನ್ಯಾಯ ಅಂದ್ರೆ ಏನು ಅನ್ನೋದನ್ನ ಮೊದಲು ನಾವು ತಿಳ್ಕೋಬೇಕಲ್ವಾ? ಸಾಮಾಜಿಕ ನ್ಯಾಯ ಅಂದ್ರೆ ಸಮಾಜದಲ್ಲಿ ದುರ್ಬಲ ವರ್ಗದವರಿಗೆ, ಶೋಷಣೆಗೆ ಒಳಗಾದಂತಹ ವರ್ಗದವರನ್ನ ನಾವು ಮೇಲೆತ್ತುವಂತ ಕೆಲಸವನ್ನ ಮಾಡುವಂಥದ್ದು, ಮತ್ತೆ ಅವರು ಸಮಾಜದಲ್ಲಿ ಎಲ್ಲರಂತೆ ಗೌರವಯುತವಾಗಿ ಘನತೆಯಿಂದ ಬಾಳ್ವೆಯನ್ನ ಮಾಡುವಂತ ಅವಕಾಶವನ್ನ ಕಲ್ಪಿಸಬೇಕು ಅನ್ನೋ ಸದುದ್ದೇಶದಿಂದ ನಾವು ಈ ಸಾಮಾಜಿಕ ನ್ಯಾಯ ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ನಾವು ಈ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ನಮ್ಮ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಈ ಸಾಮಾಜಿಕ ನ್ಯಾಯ ಅನ್ನೋದನ್ನ ಅಳವಡಿಸಿದ್ದಾರೆ. ನಮ್ಮ ಸಂವಿಧಾನದ, ನಮ್ಮ ಭಾರತ ಸಂವಿಧಾನ ಏನ್ ರಚನೆ ಆಗಿದೆ, ಇದು ಸಾಮಾಜಿಕ ನ್ಯಾಯದ ನೆಲೆಗಟ್ಟಿನಲ್ಲಿ ರಚನೆಯಾಗಿರುವಂಥದ್ದು. ನೀವು ಸಂವಿಧಾನದಲ್ಲಿ ನೋಡಿ, ಪ್ರತಿಯೊಂದು ಅನುಚ್ಛೇದನೂ ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆನೇ ಹೇಳ್ಕೋಗ್ತದೆ. ಅಂದ್ರೆ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಅಂದ್ರೆ ಕಾನೂನಿನ ಮುಂದೆ ಪ್ರತಿಯೊಬ್ಬರೂ ಒಂದೇ, ಕಾನೂನಿನಡಿಯಲ್ಲಿ ಯಾವುದೇ ವ್ಯಕ್ತಿ, ಆತ ಬಡವನಾಗಿರ್ಬೋದು, ಬಲ್ಲಿದನಾಗಿರ್ಬೋದು, ಆತ ಈ ಜಾತಿ, ಆತ ಕೆಳಜಾತಿ, ಆತ ಮೇಲ್ಜಾತಿ, ಆತ ಆ ಧರ್ಮಕ್ಕೆ ಸೇರಿದವನು, ಆತ ಈ ಧರ್ಮಕ್ಕೆ ಸೇರಿದವನು.
ಮಾಹಿತಿ ಪಡೆಯುವಂತಹ, ಆ ಮಾಹಿತಿ ಪಡೀಲಿಲ್ಲ ಅಂದ್ರೆ ಯಾರು ಮಾಡಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನು ಕೂಡ ಸಂಕ್ಷಿಪ್ತ ವಿವರವನ್ನು ನಾವು ನಮ್ಮ ಅಂಗೈಯಲ್ಲೇ ನಾವು ಇವತ್ತಿನ ದಿವಸ ನಾವು ಕಾಣಬಹುದಾಗಿದೆ. ಇಂಥ ಒಂದು ಇದರಲ್ಲಿ ಪರಿಸ್ಥಿತಿಯಲ್ಲಿ ಕೂಡ ಇವತ್ತಿನ ದಿವಸ ಒಂದು ಸಾಮಾಜಿಕ ನ್ಯಾಯ ದಿನಾಚರಣೆ ಆಚರಣೆ ಮಾಡ್ತಿರೋದು ನಿಜವಾಗ್ಲೂ ಬಹಳ ಹೆಮ್ಮೆ ಆಗಿರ್ತಕ್ಕಂಥದ್ದು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಬರಬೇಕು. ಇದರ ಜೊತೆಯಲ್ಲಿ ಕೂಡ ಮಾಜಿ ದೇವದಾಸಿ ಮಹಿಳೆಯರ ಅರಿವು ನೆರವು ಕಾರ್ಯಕ್ರಮ ನಿಜವಾಗ್ಲೂ ನಮ್ಮ ಇಲಾಖೆಯಿಂದ ನಾವು ಕಳೆದ ತಿಂಗಳು ಮಾತ್ರ ಈ ಒಂದು ಇಲಾಖೆಯಲ್ಲಿ ಜಾಯಿನ್ ಆಗಿದ್ದೀವಿ, ಒಂದು ತಿಂಗಳಾಗಿದೆ. ಆಗಲೇ ಈ ಒಂದು ಕಾನೂನು ಸೇವೆಗಳ ಸಮಿತಿಯಿಂದ ಕೂಡ ಈಗ ನಮ್ಮ ಇಲಾಖೆಗೆ ಡಿಸೆಂಬರ್ ತಿಂಗಳಲ್ಲಿ ಹಿರೇಹೆಗ್ಡಾಳ್ ಗ್ರಾಮ ಪಂಚಾಯಿತಿಯಿಂದ ಇಪ್ಪತ್ತೊಂಬತ್ತು ಜನರ ಒಂದು ದೇವದಾಸಿಯವರು ಪಟ್ಟಿ ಅದು ಉರುಳಿಯಾಳಾಗಿ ತಪ್ಪಾಗಿ ಗ್ರಾಮ ನಮೂದಾಗಿದ್ದು ಸರ್ವೆ ಪಟ್ಟಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಎರಡ್ ಸಾವಿರದ ಏಳು ಎಂಟರಲ್ಲಿ ಏನು ಸರ್ವೆ ಮಾಡಿತ್ತು ಆ ಪಟ್ಟಿಯಲ್ಲಿ ತಪ್ಪಾಗಿ ಗ್ರಾಮ ಇದಾಗಿರೋದ್ರಿಂದ ಅದನ್ನ ನಾವೆಲ್ಲ ಫೈಲ್ ಮಾಡಿ ಡಿ ಡಿ ಪೈ ಡಿ ಡಿ ಆಫೀಸಿನ ಮುಖಾಂತರ ರಾಜ್ಯ ಮಹಿಳೆಯರ ಅಭಿವೃದ್ಧಿ ನಿಗಮಕ್ಕೆ ನಾವೆಲ್ಲ ಸಲ್ಲಿಸಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಈಗ ದೃಢೀಕರಣಕ್ಕೆ ಕೂಡ ಇಪ್ಪತ್ತೊಂಬತ್ತು ಜನ ಅವರು ಸಲ್ಲಿಸಿದ್ರು. ಯಾಕಂದ್ರೆ ಈಗ ಅವ್ರ ವಸತಿಗಳು ಬಂದಿದ್ದಾವೆ, ಮನೆಗಳು ಕಟ್ಟಲಿಕ್ಕೆ ಕೂಡ. ಈಗ ಅದರಲ್ಲಿ ಹದಿನೇಳು ಜನರಿಗೆ ಆಲ್ರೆಡಿ ದೃಢೀಕರಣ ಆಗಲೇ ಅನುಮೋದನೆ ಆಗಿದೆ. ಇನ್ನ ಹನ್ನೊಂದು ಜನರಿಗೆ, ಮಹಿಳೆಯರಿಗೆ ಕೆಲವು ಕಾರಣಾಂತರಗಳಿಂದ, ಉದಾಹರಣೆ ಅವಾಗ ಸರ್ವೆನಲ್ಲಿ ಏಜ್ ಏನಿದನೋ ಈಗ ಆಧಾರ್ ಕಾರ್ಡ್ನಲ್ಲಿ ಏಜ್ ಇದನೋ ಒಂದಕ್ಕೊಂದು ತಾಳೆ ಆಗ್ತಾ ಇಲ್ಲ. ಯಾಕಂದ್ರೆ ಒಂದು ವೋಟರ್ I ಡಿಯಲ್ಲಿ ಒಂದು ಏಜ್ ಇದೆ, ಆಧಾರ್ ಕಾರ್ಡ್ ಅಲ್ಲಿ ಒಂದು ಏಜ್ ಇದೆ, ಪಡಿತರ ಚೀಟಿಯಲ್ಲಿ ಒಂದು ಏಜ್ ಇದೆ, ಈಗ ಇದರಲ್ಲಿ ಕ್ಯಾಸ್ಟ್ ಇನ್ಕಮ್ ನಲ್ಲಿ ಒಂದು ಏಜ್ ಇದೆ. ಯಾವ ಏಜ್ ಅನ್ನು ಏಜ್ಗಳು ಕೂಡ ಸಮ ಇದು ವಯಸ್ಸು ತುಲನಾತ್ಮಕವಾಗಿ ನಾವು ಯೋಚನೆ ಮಾಡಿದಾಗ ಟ್ಯಾಲಿ ಆಗ್ತಿಲ್ಲ. ಅಂತ ಹನ್ನೊಂದು ಒಂದು ದೇವದಾಸಿ ಮಹಿಳೆಯರನ್ನ ಪಟ್ಟಿ ಇದು ಮಾಡಿದ್ದಾರೆ. ಅದನ್ನು ಕೂಡ ಆದಷ್ಟು ಬೇಗ ನಾವು ನಮ್ಮ ಇಲಾಖೆಯಿಂದ ಅವರಿಗೆ ಕೊಡಿಸ್ತೀವಿ ಅಂತೇಳಿ ನಾನು ಈ ಮೂಲಕ ಅವರಿಗೆ ಭರವಸೆ ನೀಡ್ತೇನೆ. ಅದೇ ರೀತಿಯಾಗಿ ಮಾಜಿ ದೇವದಾಸರಿಗೆ ಇಲಾಖೆಯಿಂದ ದೇವದಾಸಿ ಅಭಿವೃದ್ಧಿ ಪುನರ್ವಸತಿ ಯೋಜನೆಯಿಂದ ನಾವು ಪ್ರತಿ ತಿಂಗಳು ಕೂಡ ಅವರಿಗೆ ಮಾಸಾಶನವನ್ನ ನೇರವಾಗಿ ಯಾವುದೇ ಒಂದು ಕೈಯಲ್ಲಿ ಯಾರಲ್ಲಿ ದುಡ್ಡೇ ಮುಟ್ಟದೆ ಅವ್ರ ಅಕೌಂಟಿಗೆ ನೇರವಾಗಿ ಒಂದು ಸಾವಿರದ ಐನೂರು ರೂಪಾಯಿಗಳನ್ನ ಪ್ರತಿ ತಿಂಗಳು ಕೂಡ ಸರ್ಕಾರ ಈಗಾಗಲೇ ಹಾಕ್ತಾ ಇದೆ. ಯಾರಿಗೆ ಸರಿಯಾಗಿ ಬರ್ತಾ ಇಲ್ಲ ಅಂತವ್ರು ಕೂಡ ನಮಗೆ ಅರ್ಜಿ ಕೊಡೋದ್ರ ಮುಖಾಂತರ ಡಿ ಬಿ ಟಿ ಸೆಲ್ ಅಂತ ಓಪನ್ ಮಾಡಿದ್ದಾರೆ ಕರ್ನಾಟಕ ಸರ್ಕಾರ, ಡೈರೆಕ್ಟ್ ಟ್ರಾನ್ಸ್ಫರ್ ಮನಿ ಅಂತೇಳಿ. ಅಂದ್ರೆ ನೇರವಾಗಿ ಫಲಾನುಭವಿಗೆ ತಲುಪುವಂತ ಅಕೌಂಟಿಗೆ ಹೋಗುವಂತ ಒಂದು ಸೌಲಭ್ಯವನ್ನ D B T section already Karnataka ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಾವು ಆ ಸೆಕ್ಷನ್ಗೆ ನಮ್ಮ ಎಲ್ಲಾ ದಾಖಲಾತಿಗಳನ್ನ ಕೆ ವೈ ಸಿ ಅಪ್ಡೇಟ್ ಮಾಡಿ ನಾವು ಕಳಿಸ್ತೀವಿ. ನೀವು ಯಾರಾದ್ರೂ ಆ ತರ ಮಾಸಾಶನ ಬರ್ತಾ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಿ ಡಿ ಪಿ ಆಫೀಸ್ನಲ್ಲಿ ನಾನೇ ಇರ್ತೀನಿ, ನಮ್ ಗಮನಕ್ಕೆ ತಗೊಂಬಂದು ನೀವು ಅರ್ಜಿ ಒಂದು ಬರ್ಕೊಟ್ರೆ ದಾಖಲಾತಿ ಕೊಟ್ರೆ ನಾನು ಕಳ್ಸೋಂತ ವ್ಯವಸ್ಥೆ ಮಾಡ್ತೀನಿ. ಮತ್ತು ಇನ್ನೂ ಒಂದು, ಈಗಾಗಲೇ ಸರ್ ಮಾ ಈಗ ವೇದಿಕೆಯಲ್ಲಿ ಮಾತಾಡ್ದಂಗೆ ದೇವದಾಸಿ ಪದ್ಧತಿ ಅನ್ನೋದು ಒಂದು ಅನಿಷ್ಟ ಪದ್ಧತಿ, ಅದು ಯಾವ ಹಿಂದಿನಿಂದ ಬಂದಿದೆ. ಈಗ ನಾವು ಒಂದು ಇಂಥ ಒಂದು ಕಾಲಘಟ್ಟದಲ್ಲಿ ಇದ್ದೀವಿ. ಅದಕ್ಕೆ ಮುಖ್ಯವಾಗಿರ್ತಕ್ಕಂಥದ್ದು ಯಾವುದೇ ಒಂದು ಆ, ಕೊಳಚೆಯನ್ನು ನಾವು ತೆಗೆದಾಕ್ಬೇಕಂತ ಹೇಳಿದ್ರೆ ನಮ್ಮ ಸಂವಿಧಾನದ ಮುಖ್ಯ ಆಶಯ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಮುಖ್ಯ ಆಶಯ ಅಡಿಯಲ್ಲಿ ಕೂಡ ನಾವು ಇವತ್ತು ಸಾಮಾಜಿಕ ನ್ಯಾಯ ದಿನಾಚರಣೆ ಆಚರಣೆಯನ್ನು ಮಾಡ್ತಾ ಇದ್ದೀವಿ.